ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ, KARAGAON. ನನ್ನ ಹೆಸರು ವೈಷ್ಣವಿ. ನೀವೆಲ್ಲರೂ ಯಾರು?
ನನ್ನ ಹೆಸರು ಅನುಶ್ರೀ. ನಾನು ಕಲಬುರಗಿ ವಿಭಾಗದವಳು. ಕಲಬುರಗಿ ವಿಭಾಗದಲ್ಲಿ ಒಟ್ಟು 7 ಜಿಲ್ಲೆಗಳಿವೆ. ಅವುಗಳೆಂದರೆ ಕಲಬುರಗಿ, ಬೀದರ್, ಯಾದಗಿರಿ, ರಾಯಚೂರು, ಕೊಪ್ಪಳ, ವಿಜಯನಗರ, ಬಳ್ಳಾರಿ.
ನನ್ನ ಹೆಸರು ಸೌಜನ್ಯ. ನಾನು ಬೆಳಗಾವಿ ವಿಭಾಗದವಳು. ಬೆಳಗಾವಿ ವಿಭಾಗದಲ್ಲಿ ಬರ್ತಕ್ಕಂಥ ಜಿಲ್ಲೆಗಳು 7. ಅವುಗಳೆಂದರೆ ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಗದಗ, ಧಾರವಾಡ, ಹಾವೇರಿ, ಉತ್ತರ ಕನ್ನಡ.
ನನ್ನ ಹೆಸರು ಸೌಜನ್ಯ. ನಾನು ಬೆಂಗಳೂರು ವಿಭಾಗದವಳು. ಬೆಂಗಳೂರು ವಿಭಾಗದಲ್ಲಿ ಬರ್ತಕ್ಕಂಥ ಜಿಲ್ಲೆಗಳು 9. ಅವುಗಳೆಂದರೆ ಶಿವಮೊಗ್ಗ, ದಾವಣಗೆರೆ, ತುಮಕೂರು, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ರಾಮನಗರ, ಕೋಲಾರ.
ನನ್ನ ಹೆಸರು ವರ್ಷ. ನಾನು ಮೈಸೂರು ವಿಭಾಗದವಳು. ಮೈಸೂರು ವಿಭಾಗದಲ್ಲಿ ಬರ್ತಕ್ಕಂಥ ಜಿಲ್ಲೆಗಳು 8. ಅವುಗಳೆಂದರೆ ಉಡುಪಿ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಹಾಸನ್, ಕೊಡಗು, ಮಂಡ್ಯ, ಮೈಸೂರು. ಧನ್ಯವಾದಗಳು. ಚಾಮರಾಜನಗರ. ಧನ್ಯವಾದಗಳು.